ಸ್ವಾಗತವನ್ನ ಕೋರ್ತಾ ಇದ್ದೀವಿ ಜೊತೆಗೆ ಒಂದು ಕಿರು ಸನ್ಮಾನ ಶ್ರೀಯುತ ಮುನ್ರಾಮಯ್ಯ ಸರ್ ಅವರು ಸಹ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಡ್ಯಾನ್ಸ್ ಅವರು ಕುಟುಂಬಸ್ಥರು ಬರ್ತಾರೆ ಅವ್ರ ಇರ್ತಾರೆ ಮಕ್ಕಳ ಜೊತೆ ಅವರು ಅದು ನೋಡ್ತಾ ಇದ್ದಾರೆ ನಾವು ನಾವು ಸಂತೋಷ ಮಾಡ್ಬೇಕು ಅಂತ ನಮ್ಮ ಶಾಸಕ ಹೇಳ್ತಾರೆ ಇದು ನಾನು ಮೊಟ್ಟ ಮೊದಲಿಗೆ ಹೇಳ್ತೀನಿ ಯಾಕಂದ್ರೆ ಸ್ಟೇಜ್ ಅಲ್ಲಿ ಇದ್ರು ಕೆಳಗಡೆ ಕೂತ್ಕೊಂಡು ಮಕ್ಕಳು ಡ್ಯಾನ್ಸ್ ಮಾಡೋದು ಅವ್ರು ಫ್ರೆಂಡ್ಸ್ ಬಂದಿರ್ತಾರೆ ಅವ್ರು ಎಷ್ಟು ಖುಷಿ ಖುಷಿಯಾಗಿ ನೋಡ್ತಾ ಇರ್ತಾರೋ ಅದಕ್ಕೋಸ್ಕರ ನಾವು ಟೇಜ್ ಬಿಟ್ಕೊಡ್ತೀವಿ ನಾವು ಕೆಳಗಡೆ ಕೂತ್ಕೊಂಡು ಅವ್ರ ಜೊತೆಲಿ ಅಂತ ಹೇಳ್ತಾರೆ ಎಲ್ರಿಗೂ ನಮಸ್ಕಾರ ಏನಿವತ್ತು ವಾರದಿ ಸ್ಕೂಲ್ ಕಾರ್ಯಕ್ರಮಕ್ಕೆ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜನವರೇ ಮತ್ತು ಎಲ್ಲ ಗಣ್ಯರು ಮತ್ತು ಶಿಕ್ಷಕರು ಮತ್ತು ಬಿಕ್ಷಕರೇ ಮತ್ತು ನಮ್ಮ ಮಕ್ಕಳು ಎಲ್ಲರೂ ಊಟ ಮಾಡಿದ್ರ ಇನ್ನೂ ಇಲ್ವಾ ಮೆದ್ದಾನ ಓಕೆ ಓಕೆ ಮತ್ತು ಎಲ್ಲ ಗ್ರಾಮಸ್ಥರು ನಮಸ್ಕಾರ ಮೊದಲನೇ ನಮ್ಮ ಮಂಜು ಸರ್ ಅವ್ರಿಗೆ ಒಂದು ಅಭಿನಂದಿಸ್ತಾ ಏನು ಇವತ್ತು ಕಾರ್ಯಕ್ರಮದಲ್ಲಿ ಎಲ್ಲ ಸ್ಕೂಲ್ಗಳು ಇರ್ತೀವಿ ನೋಡ್ತಾ ಇದ್ವಿ ಮಕ್ಕಳನ್ನು ಯಾವ ಥರ ಬೆಲೆಸ್ಬೇಕು ಯಾವ ಥರ ಸಮಾಜದಲ್ಲಿ ಒಳ್ಳೆ ಕೆಲಸ ಒಳ್ಳೆ ಬೇಕು ಅಂದ್ರೆ ಆ ಆ ಫೌಂಡೇಶನ್ ಆ ಸ್ಕೂಲು ಇದು ಆ ಥರ ಅಲ್ಲಿಂದ ಬರುತ್ತೆ ಮಂಜು ಸರ್ ಕೂಡ ಒಳ್ಳೆಯ ಒಂದು ಮಾರ್ಗಸೂಚನೆಯಲ್ಲಿ ಒಳ್ಳೆ ಕೆಲಸ ಮಾಡಿ ನಮ್ಮ ಸಮೃದ್ಧಿ ಮುಖ್ಯ ಇವಾಗಂತಾದ್ರು ಮಂಜು ಅವರು ನೋಡಿದ್ರೆ ಸಂತೋಷ ಆಗತ್ತೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಆ ಥರ ಸಮಾಜದಲ್ಲಿ ಒಳ್ಳೆ ಹೆಸರು ತರ್ಕೋಬೇಕು ನಮ್ಮ ಮಕ್ಕಳು ಕೂಡ ಅಷ್ಟೇ ನಮ್ಮ ನಮ್ಮ ತಂದೆ ತಾಯಿ ಹೆಸರು ಮಾಡಬೇಕಂದ್ರೆ ನೀವೆಲ್ಲರೂ ಚೆನ್ನಾಗಿ ಓದಬೇಕು ನೀವು ಚೆನ್ನಾಗಿ ಓದ್ದಾದ್ರೆ ನಿಮ್ಮ ತಂದೆಗೂ ತಾಯಿಗೂ ಹೆಸರು ಬರುತ್ತೆ ನಿಮ್ಮ ಸ್ಕೂಲ್ಗೂ ಒಳ್ಳೆ ಹೆಸ್ರು ಬರುತ್ತೆ ಅದಕ್ಕೋಸ್ಕರ ನೀವು ಚೆನ್ನಾಗಿ ಓದಿ ಚೆನ್ನಾಗಿ ಎಕ್ಸಾಮ್ ಬರೆದು ಟಾಪರ್ ಬಂದರೆ ಅದಕ್ಕನ್ನ ಖುಷಿ ಬಿದ್ದವರು ಯಾರಿಲ್ಲ ಇವಾಗ ಏನಂದ್ರೆ ಫಸ್ಟ್ ಖುಷಿ ಬಿಡೋದ್ರಲ್ಲಿ ನಮ್ಮ ತಂದೆ ತಾಯಿ ಮತ್ತು ಗುರುಗಳು ಏನಂದ್ರೆ ನಮ್ಮ ತಂದೆ ತಾಯಿಯವರಂತ ನನ್ನ ಮಗ ಒಂದು ಐ ಎ ಎಸ್ ಐ ಪಿ ಎಸ್ ಡಾಕ್ಟ್ರು ಇಂಜಿನಿಯರ್ ಆದ್ರೆ ನನ್ನ ಮಗ ಅಂತ ಎಲ್ಲರ ಮುಂದೆ ಹೇಳ್ಕೊಂತಾರೆ ಅದೇ ರೀತಿ ನಮ್ಮ ಗುರುಗಳು ಅಂತಾರೆ ನನ್ನ ಶಿಷ್ಯ ನನ್ನ ಶಿಷ್ಯ ಇವಾಗ ಇಷ್ಟು ಇದಕ್ಕೆ ಬೆಳೆದಿದ್ದಾರೆ ಅಂತ ಎಲ್ಲರೂ ಖುಷಿ ಪಡ್ತಾರೆ ಅದೇ ರೀತಿ ನೀವು ಆ ಹೆಸರನ್ನ ಪಡಿಬೇಕು ಈ ನಮ್ಮ ವರದಿ ಸ್ಕೂಲ್ ಇದರಲ್ಲಿ ನಿಮ್ಮ ಕೈಯಲ್ಲಿದೆ ನೀವೆಷ್ಟು ಚೆನ್ನಾಗಿ ಓದಿ ಟಾಪರ್ ಬಂದ್ರೆ ಇವತ್ತು ಸುಮಾರು ಇನ್ನೂರು ವಿದ್ಯಾರ್ಥಿಗಳಿದ್ದಾರೆ ಹೋದ ವರ್ಷ ನಾನೂರು ವಿದ್ಯಾರ್ಥಿಗಳಲ್ಲಿ ನಾವು ಎಲ್ಲರೂ ಬಂದು ಇಲ್ಲಿ ಇದೇ ಕಾರ್ಯಕ್ರಮಕ್ಕೆ ನಾವು ಬರಬೇಕು ಅದನ್ನು ನೀವು ಮಾಡ್ಬೇಕಂದ್ರೆ ನಮ್ಮ ಮಕ್ಕಳು ಒಳ್ಳೆ ಎಜುಕೇಶನ್ ಒಂದೇ ಒಂದು ಟಾಪ್ ಬರಬೇಕು ಟಾಪರ್ ಬರಬೇಕು ಸ್ಟೇಟ್ ಅಲ್ಲೇ ಟಾಪರ್ ಬರಬೇಕು ಟಾಪರ್ ಬಂದಾಗ ನಮ್ಮ ಸ್ಕೂಲ್ ಹೆಸರು ಬರುತ್ತೆ ನಮ್ಮ ಸ್ಕೂಲ್ ಹೆಸರು ಬಂದಾಗ ನಾವೆಲ್ಲರೂ ಅವ್ರ ಜೊತೆ ಇದ್ದಂಗೆ ಆಗುತ್ತೆ ಅದಕ್ಕೆ ನನಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ ನಾಲ್ಕು ಮಾತು ಮಾತಾಡಕ್ಕೆ ನಮಸ್ಕರಿಸ್ತಾ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್ ಜೈ ಕರ್ನಾಟಕ